ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಧರ್ಮಸ್ಥಳ ವಿಚಾರ ಕಾನೂನಿನ ಹಾಗೂ ನ್ಯಾಯಾಂಗದ ವಿಚಾರಕ್ಕೆ ಸಂಬಂಧಿಸಿದ್ದು. ವ್ಯಕ್ತಿಯೋರ್ವ ದೂರು ನೀಡಿದಾಗ ಪೊಲೀಸ್ ಇಲಾಖೆ ತನಿಖೆ ನಡೆಸುತ್ತಿದೆ. ಇದು ಇಷ್ಟಕ್ಕೆ ಸೀಮಿತವಾಗಬೇಕೇ ಹೊರತು ಇದಕ್ಕೆ ರಾಜಕೀಯ ಹಾಗೂ ಧಾರ್ಮಿಕ ಬಣ್ಣ ಬೆರೆಸಬಾರದು ಎಂದು ಗೃಹ ಸಚಿವ ಜಿ. ಪರಮೇಶ್ವರ್ ಅವರು ಹೇಳಿದರು. ಅವರು ಗುಂಡ್ಲುಪೇಟೆ ತಾಲೂಕಿನ ಬೆರಟಹಳ್ಳಿ ಗ್ರಾಮದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈಗಾಗಲೇ ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಸತ್ಯಾಸತ್ಯತೆಗಳನ್ನು ಹೊರತೆಗೆಯಲಿದೆ. ಆದರೆ ತನಿಖಾ ಅಧಿಕಾರಿಗಳು ನಿಷ್ಪಕ್ಷಪಾತ ತನಿಖೆ ಮಾಡಲು ಅವಕಾಶ ಕೊಡಬೇಕು. ಅದನ್ನು ಬಿಟ್ಟು ಇದರಲ್ಲಿ ರಾಜಕಾರಣ ಹುಡುಕುವ ಕೆಲಸ ಹಾಗೂ ಧಾರ್ಮಿಕ ಭಾವನೆಗಳನ್ನು ಎಳೆದು ತರುವ ಕೆಲಸ ಆಗಬಾರದು. ಇದು ನಮ್ಮ ಅಭಿಪ್ರಾಯ ಎಂದರು. ಇದೇ ಸಂದರ್ಭದಲ್ಲಿ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಜರಿದ್ದರು.
ಜಾರಿ ಮಾಡೋದಕ್ಕೆ ಬದ್ಧವಾಗಿದ್ದೀವಿ. ಅದಕ್ಕಾಗಿ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮಿತಿ ಮಾಡಿ, ಒನ್ ಮ್ಯಾನ್ ಕಮಿಷನ್ ಮಾಡಿ ವರದಿ ತರಿಸ್ಕೊಂಡಿದ್ದೀವಿ. ಆ ವರದಿ ಚರ್ಚೆಗೆ ಬರುತ್ತೆ. 19ನೇ ತಾರೀಕು ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ. ಅಲ್ಲಿ ತೀರ್ಮಾನ ಮಾಡ್ತೀವಿ ಯಾವ ರೀತಿ ಅದನ್ನು ಅನುಷ್ಠಾನ ಮಾಡಬೇಕು.
ಅಲ್ಲ, ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿ ಒಂದು ಒತ್ತಾಯ
ಕಾಂಗ್ರೆಸ್ ಶಾಸಕರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಬಲಗೈ
ಪರಿಷ್ಕರಣೆ ಮಾಡಬೇಕು
ಇರುತ್ತೆ ನೋಡಿ, ಪರ ವಿರೋಧ ಯಾರು ಮಾಡೋರು?
ಸಮುದಾಯದ ಶಾಸಕರು ವಿರೋಧ ವ್ಯಕ್ತಪಡಿಸ್ತಾರೆ.
ಯಾರು ಮಾಡ್ತಾರೆ ಹೇಳಿ?
ಅನ್ಯಾಯ ಆಗ್ತಾ ಇದೆ ಬಲಗೈಗೆ ಅಂತ.
ಯಾರು ಪರ ವಿರೋಧ ಮಾಡೋರು ಮಾಡೇ ಮಾಡ್ತಾರೆ.
ಅಲ್ಲ ಸರ್, ನಿಮ್ಮ ಪಕ್ಷದ
ಅವ್ರಿಗೆ ಅನ್ಯಾಯ
ಕೆ.ಆರ್.
ಶಾಸಕರೇ ವಿರೋಧ ಮಾಡ್ತಿರೋದು.
ಕೃಷ್ಣಮೂರ್ತಿ ಅವರು ಕೂಡ ಮೊನ್ನೆ ಪ್ರತಿಭಟನೆ ಮಾಡಿದ್ರು ಸರ್.
ಅಲ್ಲಲ್ಲ, ಅನ್ಯಾಯ ಅಂತ ಆದಾಗ ಅನ್ಯಾಯ ಅಂತೇಳಿ ಹೇಳೋದ್ರಲ್ಲಿ ತಪ್ಪೇನಿದೆ? ಅವ್ರು ಅನ್ಯಾಯ ಅಂತ ಹೇಳ್ತಾರೆ, ಸರ್ಕಾರ ಅದನ್ನ ಸರಿಪಡಿಸ್ಬೇಕಲ್ಲ ಅನ್ಯಾಯನ. ಆ ಕೆಲಸ ನಾವು ಮಾಡ್ತೀವಿ.
Okay, thank you sir.
ಹಾಂ ಸರ್.
Sir, BY Vijayendra ಅವರು ಇವತ್ತು ಬೆಳಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಧರ್ಮದಂಗ ಶುರುವಾಗಿದೆ, ಧರ್ಮಸ್ಥಳದಲ್ಲಿ ಧರ್ಮದಂಗ ಶುರುವಾಗಿದೆ, ಷಡ್ಯಂತ್ರ ನಡೀತಾ ಇದೆ, ಧರ್ಮದಂಗ ಶುರುವಾಗಿದೆ.
ಹಾಂ, ಧರ್ಮ
ಇದು ಮತ್ತೆ.
ಇದೆ ಕೊಡ್ತೀವಿ. ಇಲ್ಲಿ ಕೂಡ ಪ್ರಸ್ತಾವನೆ SP ಅವ್ರು ಕಳಿಸಿದ್ರೆ ಇಲ್ಲೂ ಕೊಡ್ತೀವಿ.
ಸರ್, ಚಾಮರಾಜನಗರದ ಸೇರಿದಂತೆ ರಾಜ್ಯಾದ್ಯಂತ PSI ಹುದ್ದೆಗಳು ಸಾಕಷ್ಟು ಹುದ್ದೆಗಳು ಖಾಲಿ ಇದೆ. ಇನ್ನು ಈಗ ಹೊಸದಾಗಿ ನೇಮಕ ಮಾಡ್ಕೊಂಡಿದ್ರೆ ಅವ್ರು ಇನ್ನೂ 2 ವರ್ಷ ಬರ್ಬೇಕಾಗಿದೆ.
ಹಿಂದಿನ ಸರ್ಕಾರದಲ್ಲಿ ತಮಗೆ ಗೊತ್ತಿದೆ, PSI ಹಗರಣ ಅಂತ ಆಗಿತ್ತು. ಅದನ್ನೆಲ್ಲ ಬಗೆಹರಿಸಿದ್ವಿ. 545 PSIಗಳದ್ದು ರೆಕ್ರೂಟ್ಮೆಂಟ್ನಲ್ಲಿ ಹಗರಣ ಆಗಿದೆ ಅಂತ ನಿಂತೋಗಿತ್ತು. ಎಷ್ಟು ವರ್ಷ ನಿಂತಿತ್ತು ಅಂತಂದರೆ 5-6 ವರ್ಷ ನಿಂತಿತ್ತು. 5-6 ವರ್ಷದಿಂದ ಒಂದು ಇಲಾಖೆಯಲ್ಲಿ ಭಾಳ ಸೆನ್ಸಿಟಿವ್ ಆಗಿರ್ತಕ್ಕಂಥ PSI ಅಂದರೆ ಸಬ್ ಇನ್ಸ್ಪೆಕ್ಟರ್ಗಳದ್ದು ರೆಕ್ರೂಟ್ಮೆಂಟ್ ಆಗದೇ ಇದ್ದರೆ ಸ್ವಾಭಾವಿಕವಾಗಿ ಖಾಲಿ ಉಳಿತವೆ. ಇವತ್ತು ಸಾವಿರಾರು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಖಾಲಿ ಇದೆ. ಈಗಾಗಲೇ ನಾವು 545 ಜನಕ್ಕೆ ಆದೇಶ ಕೊಟ್ಟಿದ್ದೀವಿ, ಟ್ರೈನಿಂಗಲ್ಲಿದ್ದಾರೆ. ಈಗ 402 ಅದು ಕೂಡ ಈಗ ಮೆಡಿಕಲ್ ಇದು ಟೆಸ್ಟ್ಗಳು ನಡೀತಾ ಇದೆ. ಬಹುಶಃ ಇನ್ನೊಂದು 15 ದಿವಸದಲ್ಲಿ ಅವ್ರಿಗೂ ಕೂಡ ಆದೇಶ ಕೊಡ್ತೀವಿ. ಆ ಆದೇಶ ಕೊಟ್ಟ ಮೇಲೆ ಇನ್ನೂ ನಮಗೆ ಖಾಲಿ ಇರ್ತವೆ, ಅದನ್ನು ಮುಂದಿನ ದಿನದಲ್ಲಿ ರೆಕ್ರೂಟ್ಮೆಂಟ್ ಮಾಡ್ತೀವಿ.
ಸರ್, ಅವರೆಲ್ಲ ಟ್ರೈನಿಂಗ್ ಮುಗಿಸಿ ಬರೋರಿಗೆ 2 ಇಯರ್ಸ್ ಆಗುತ್ತೆ ಸರ್, ಅಲ್ಲಿವರೆಗೂ ಖಾಲಿ ಇರ್ತವೆ.
ಬಟ್ ಟ್ರೈನಿಂಗ್ ಇಲ್ಲದೆ ನಾವು ಕಳ್ಸೋಕ್ಕಾಗಲ್ವಲ್ಲ, ಕಳಿಸ್ಬೇಕು ಅಂತೀರಾ?
ಅಲ್ಲ, 2 ಇಯರ್ಸ್ ಖಾಲಿ ಇರುತ್ತಲ್ಲ ಸರ್.
ಇಲ್ಲ, ಟ್ರೈನಿಂಗ್ ಮಾಡಲೇಬೇಕು. ಅದಕ್ಕಾಗಿ ಈಗ ಏನು ವಿಳಂಬ ಆಗಿದೆ, ಈಗಾಗಲೇ ಟ್ರೈನಿಂಗಿಗೆ ಹೋಗಾಗಲೇ 3 ತಿಂಗಳಾಯಿತು. ಈಗ ಅವರು ಇನ್ನೊಂದು 10 ಮಂತ್ಸಲ್ಲಿ ಬಂದುಬಿಡ್ತಾರೆ. ಅದೇ ಪ್ರಕಾರ ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಂಡು ಹೋಗ್ತೀವಿ.
ಸರ್, ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಪರ ಮತ್ತೆ ವಿರೋಧ ಸಾಕಷ್ಟು ಕೇಳಿ ಬರ್ತದೆ ಸ್ವಪಕ್ಷದಲ್ಲಿ, ಜಾರಿ ಆಗುತ್ತಾ ಸರ್?
ಕಾಂಗ್ರೆಸ್
ರಾಜ್ಯ ಸರ್ಕಾರ ಏನ್ ಕ್ರಮ ಕೈಗೊಳ್ತಾ ಇದೆ?
ಸ್ವಲ್ಪ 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 ನಾನು ಈಗಾಗಲೇ ಸದನದಲ್ಲಿ ಕೂಡ ಹೇಳಿದ್ದೇನೆ ಮತ್ತು ನಾಳೆ ಸಂಪೂರ್ಣವಾದ ಉತ್ತರನೂ ಕೂಡ ಸದನದಲ್ಲಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಹೇಳಿದಾಗೆ ಯಾರೂ ಕೂಡ ಇದರಲ್ಲಿ ರಾಜಕಾರಣ ಮಾಡಬಾರ್ದು ಅಂತ ಹೇಳಿದ್ದೇನೆ. ಇದು ನ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಾನೂನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ಯಾರಾದರೂ ಕೂಡ ಒಂದು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವರು ಆ ಕಂಪ್ಲೇಂಟ್ ತಗೊಂಡು FIR ಮಾಡಿ ತನಿಖೆ ಮಾಡಿ ಅದರ ಅಂತಿಮ ಮಾಡ್ತಾರೆ. ಅದರಲ್ಲಿ ಏನಾದರೂ ಕೂಡ ಕಂಡು ಬಂದರೆ ಅದಕ್ಕೆ ಬೇಕಾದಂಥ ಕೇಸ್ಗಳಾಕಿ ಅವು ಆ ಮುಂದೆ ಕಾನೂನದ್ದು ನಡೆಯುತ್ತೆ. ಅಷ್ಟಕ್ಕೆ ಸೀಮಿತವಾಗಬೇಕೇ ವಿನಃ ನಾವು ಇದನ್ನು ರಾಜಕೀಯ ಮಾಡೋದಾಗಲಿ ಧಾರ್ಮಿಕ ವಿಚಾರದಲ್ಲಾಗಲಿ ಯಾವುದೇ ನಡೀಬಾರ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಅದನ್ನು ಪೊಲೀಸ್ನವ್ರಿಗೆ ಬಿಟ್ಟರೆ ಈಗೇನು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, SIT ನಡೀತಾ ಇದೆ, ಅದು ಅಂತಿಮ ಆಗೋದಕ್ಕೆ ಬಿಟ್ಟರೆ ಅದು ಸತ್ಯಾಸತ್ಯತೆ ಗೊತ್ತಾಗತ್ತೆ. ಅದು ಬಿಟ್ಟು ಸುಮ್ಮನೆ ರಾಜಕೀಯ ಮಾಡೋದು ಮತ್ತು ಇದಕ್ಕೆ ಧಾರ್ಮಿಕ ವಿಚಾರಗಳನ್ನು ಎಳೆದು ಇದಕ್ಕೆ ತರೋದು ಇದೆಲ್ಲ ಆಗಬಾರ್ದು.
ಸರ್, SIT ಏನಾದರೂ ಮಧ್ಯಂತರ ವರದಿ ಕೊಡುತ್ತೆ ಸರ್?
ಅಲ್ಲ, ಅದು ಅವರು ತೀರ್ಮಾನ ಮಾಡ್ತಾರೆ. ನಾವು ಸರ್ಕಾರ ಅವರಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋದಿಲ್ಲ. ಅವರು SIT ಅವರು ತೀರ್ಮಾನ ಮಾಡ್ತಾರೆ, ಇದು ಮಧ್ಯಂತರ ವರದಿ ಕೊಡಬೇಕಾ ಇಲ್ಲ ಅಂತಿಮವಾಗಿ ನಾವು ಇನ್ವೆಸ್ಟಿಗೇಷನನ್ನು ಮುಗಿಸ್ಬೋದಾ, ಮುಗಿಸೋದಕ್ಕೆ ಸಾಧ್ಯ ಇದ್ದರೆ ಮಧ್ಯಂತರ ವರದಿ ಬೇಕಾಗಲ್ಲ. ಈ ರೀತಿ ತೀರ್ಮಾನಗಳನ್ನು SIT chief ಮಾಡ್ತಾರೆ ಬಿಟ್ಟರೆ ನಾವು ಯಾರೂ ಹೇಳೋದಿಲ್ಲ. ಯಾಕೆಂದರೆ ಅವರಿಗೆ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ, ಹಸ್ತಕ್ಷೇಪ ಮಾಡಿದರೆ ಸರಿ ಹೋಗೋದಿಲ್ಲ. ಅದನ್ನು ನಾವು ಪದೇ ಪದೇ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮತ್ತು ನಾವೆಲ್ಲ ನಾಯಕರುಗಳು ಕೂಡ ನಾವು ಯಾರೂ ಮಧ್ಯೆ ಪ್ರವೇಶಿಸೋದಿಲ್ಲ ಇದಕ್ಕೆ ಅಂತ ಹೇಳಿ ಹೇಳಿದ್ದೇವೆ.
ಆದರೂ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತ ಹೇಳ್ತಾರೆ ಸರ್ ಉಪಮುಖ್ಯಮಂತ್ರಿಗಳು.
ಸರ್, ಈಗ 16 ಪಾಯಿಂಟ್ಗಳಲ್ಲಿ ಕೂಡ ಸರ್ 16 ಪಾಯಿಂಟ್ಗಳಲ್ಲೂ ಕೂಡ ಏನು ಸಿಕ್ಕಿಲ್ಲ
ಅವರು ಅವರ ಅಭಿಪ್ರಾಯ ಹೇಳಿದ್ದಾರೆ. ಯಾಕೆಂದರೆ ಇದರಲ್ಲಿ ನಾನು ಹೇಳಿದಾಗೆ ರಾಜಕೀಯ ಆಗಬಾರ್ದು, ಆದ್ದರಿಂದ ಇದು ರಾಜಕೀಯದ ದಿಕ್ಕಿಗೆ ಹೋದರೆ ಏನಾಗ್ಬೋದು ಅಂತ ಊಹೆ ಮಾಡ್ಕೊಳ್ಳಿ. ಅದರಿಂದ ನನ್ನ ವಿನಂತಿ ಏನು ಅಂದರೆ ಯಾರೂ ಕೂಡ ಇದರಲ್ಲಿ ರಾಜಕೀಯ ಮಾಡಬಾರ್ದು.
ಸರ್. 16 ಪಾಯಿಂಟ್ಗಳಲ್ಲೂ ಕೂಡ ಏನು ಸಿಕ್ಕೇ ಇಲ್ಲ ಕಳೆ ಬರಹ. ಮತ್ತೆ ಹೊಸದಾಗಿ ಪಾಯಿಂಟ್ಗಳನ್ನು ಆತ ತೋರಿಸ್ತಾ ಇದ್ದಾನೆ, ಮತ್ತೆ ಕೂಡ ಕಾರ್ಯಾಚರಣೆ ಮುಂದುವರಿ.